ಪ್ರಿಯಾಂಕ್ ಖರ್ಗೆ ಅವರ ಒಂದು ಪ್ರಕರಣ. ಸೊ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಡೆತ್ ನೋಟ್ ನಲ್ಲಿ ಇಲ್ಲ. ಸೊ ಹಾಗಾಗಿ ಅವ್ರು ಯಾಕೆ ರಾಜೀನಾಮೆ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ಮಾತಾಡ್ತಾ ಇದ್ರು, ಸಚಿವರು ಮಾತಾಡ್ತಾ ಇದ್ರು, ಸ್ವತಃ ಸಿಎಂ ಕೂಡ ಇದೇ ವಿಚಾರವನ್ನ ಹೇಳಿದ್ರು. ಪ್ರಿಯಾಂಕ್ ಖರ್ಗೆ ಅವರ ಹೆಸರೇ ಇಲ್ಲ, ಅದ್ಯಾಕ್ರಿ ನೀವು ರಾಜೀನಾಮೆಯನ್ನ ಕೇಳ್ತಾ ಇದಾರೆ ವಿಪಕ್ಷದವರು? ಈಶ್ವರಪ್ಪ ಅವ್ರ ಕೇಸಲ್ಲಿ ಅವ್ರ ಹೆಸರು ಡೈರೆಕ್ಟ್ ಆಗಿತ್ತು, ಸೊ ಹಾಗಾಗಿ ರಾಜೀನಾಮೆಯನ್ನ ಅವ್ರು ಕೊಡಬೇಕಾಯ್ತು ಅಂತ ಡಿಫೆನ್ಸ್ ಇಳಿದ್ರು. ಆದ್ರೆ ಛಲವಾದಿ ನಾರಾಯಣ ಸ್ವಾಮಿ ಒಂದು ಬಾಂಬ್ ಸಿಡಿಸಿದ್ದಾರೆ. ಡೆತ್ ನೋಟ್ ನಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಇದೆ, ಸಾಕಷ್ಟು ಬಾರಿ ಸಚಿನ್ ಅವರು ಬರೆದಿದ್ದಾರೆ ಅವರ ಹೆಸರನ್ನ ಅಂತ ಹೇಳಿ. ಸೊ ಇದು ಈಗ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಸೊ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿ ವಿಪಕ್ಷ ಕೂಡ ಪಟ್ಟು ಹಿಡಿದು ನಿಂತಿದೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ಇವತ್ತಿನ ಬೆಳವಣಿಗೆಗಳೇನು, ಬನ್ನಿ ನೋಡೋಣ.
ಇದರಲ್ಲಿ ಹನಿ ಟ್ರ್ಯಾಪ್ ನ ವಿಷಯ ಇದೆ, ಇದನ್ನ ಯಾರು ಗಮನಿಸಿರ್ಲಿಲ್ಲ.
ಸುಪಾರಿ ಕೊಟ್ಟು ಕೊಲೆ ಮಾಡಿಸ್ತೀರಾ?
ನಿಮಗೆ ಧೈರ್ಯ ಇಲ್ಲ ಅನ್ನೋದು ನಮಗೆ ಗೊತ್ತಿದೆ. ನೀವು ಇದಕ್ಕೆ ಕೈ ಹಾಕಿದ್ರೆ ಅವರು ನಿಮ್ಮ ಬುಡಕ್ಕೆ ಕೈ ಹಾಕ್ತಾರೆ ಅನ್ನೋ ಭಯ ಇದೆ. ಗೋಡೆ ಮೇಲೆ ದೀಪ ಇಡೋ ಕೆಲಸ ಮಾಡಬೇಡಿ.
ಈಶ್ವರಪ್ಪನವರ ಮೇಲೆ ಆಪಾದನೆ ಬಂದಾಗ ಏನ್ ಮಾತಾಡಿದ್ರಿ ಅಂತ ಒಂದ್ ನೆನಪು ಒಮ್ಮೆ ನೆನಪು ಮಾಡ್ಕೊಳ್ಳಿ.
ಮಂತ್ರಿ ಮಂಡಲದಲ್ಲಿ ಹೇಗ್ರಿ ಇಟ್ಕೊಳ್ತೀರಿ ಸಿದ್ದರಾಮಯ್ಯನವರೇ ನೀವು?
ಒಂದೊಂದ್ ಜಿಲ್ಲೆನೂ ಒಬ್ಬೊಬ್ರು ಬನಾನಾ ರಿಪಬ್ಲಿಕ್ ತರ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಎಷ್ಟೇ ಚೀರಾಡ್ಕೊಳ್ಳಿ, ಬಟ್ಟೆ ಹರ್ಕೊಳ್ಳಿ,
ತಲೆ ಕೆಟ್ಟಿದ್ರೆ ನಿಮ್ ಬಟ್ಟೆ ನೀವು ಹರ್ಕೊಳ್ಳಿ.
ನಾವಿರೋದೇ ನಿಮ್ಮನ್ನು ರಾಜೀನಾಮೆ ಕೊಡಿಸೋದಕ್ಕೆ.
ಹತ್ತಾರು ಅನುಮಾನ, ಹನಿ ಟ್ರ್ಯಾಪ್, ಸುಪಾರಿ ಷಡ್ಯಂತ್ರ. ಡೆತ್ ನೋಟ್ನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಆಪ್ತನ ಹೆಸರು ಬರೆದು ಸಚಿನ್ ಸಾವನ್ನಪ್ಪಿರೋದು ನಾನಾ ಸ್ವರೂಪಕ್ಕೂ ಕಾರಣವಾಗಿದೆ. ಸಚಿವರ ರಾಜೀನಾಮೆಗೆ ಪಟ್ಟು ಹಿಡಿದಿರೋ ಬಿಜೆಪಿ ಜನವರಿ ನಾಲ್ಕರಂದು ನಿವಾಸಕ್ಕೆ ಮುತ್ತಿಗೆ.